ಹರಿ ಓಂ, ಎಲ್ರಿಗೂ ನಮಸ್ತೆ. ನಾನಿವತ್ತು ಬಾದುಷಾ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಜ್ಯೂಸಿ ಜ್ಯೂಸಿಯಾಗಿರುವ ಹಾಗೂ ಮೃದುವಾಗಿರುವ ಸಿಹಿ ಸಿಹಿಯಾದಂತಹ ಈ ರೆಸಿಪಿ ನಮ್ಮ ಮನೆಯಲ್ಲಿ ಎಲ್ರಿಗೂ ಇಷ್ಟ, ಮಕ್ಕಳಿಗಂತೂ ತುಂಬಾ ಇಷ್ಟವಾಗಿರುವಂತಹ ಈ ರೆಸಿಪಿ ಮಾಡಲಿಕ್ಕೆ ತುಂಬಾ ಸುಲಭ. ಈ ಬಾದುಷಾ ರೆಸಿಪಿಯನ್ನು ನೀವು ಒಮ್ಮೆ ಮಾಡಿ ನೋಡಬೇಕು, ತುಂಬಾ ಸುಲಭ ಅಂದರೆ ತುಂಬಾ ಸುಲಭ. ನೋಡಿ, ಹಾಗಾದರೆ ನಾವು ಯಾವ ರೀತಿ ಮಾಡೋದು ಅಂತ ನೋಡಿ. ಇದು ಸ್ವಲ್ಪ ಕರುಕುರು ಬಾದುಷ ಮಾಡಿದ್ದೇನೆ, ಹಾಗೆ ಇದು ಸ್ಮೂತ್ ಆಗಿರುವಂತಹ ಬಾದುಷ. ಒಂದೇ ಹಿಟ್ಟಲ್ಲಿ ಎರಡು ರೀತಿಯ ಬಾದುಷ ಮಾಡಿದ್ದೇನೆ. ಹಾಗಾದರೆ ಇದನ್ನ ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ನಾನು ಮೊದಲಿಗೆ ಇಲ್ಲಿ ಬಾದುಷ ಯಾವತ್ತು ಮಾಡೋದು ಮೈದಾದಿಂದ, ಆದರೆ ನಾನು ಇಲ್ಲಿ ಗೋಧಿ ಹುಡಿನ ತಗೊಂಡಿದ್ದೇನೆ. 2 ಕಪ್ಪು ಗೋಧಿ ಹುಡಿಗೆ ಒಂದು ಸ್ವಲ್ಪ ಉಪ್ಪು ಹಾಗೂ ಒಂದು 1/4 ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಮೊಸರು ಎಲ್ಲ ಹಾಕ್ಕೊಳ್ತಾರೆ, ನಾನಿಲ್ಲಿ ಮೊಸರು ಏನು ಹಾಕ್ಕೊಳ್ಳಿಲ್ಲ. ಇದು ಉಪ್ಪು ಮತ್ತು ಬೇಕಿಂಗ್ ಸೋಡಾ ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಆಮೇಲೆ ಒಂದು 3 ಸ್ಪೂನ್ ಆಗುವಷ್ಟು ತುಪ್ಪ ಇದ್ದರೆ ತುಪ್ಪ ಹಾಕಿ, ಬೆಣ್ಣೆ ಇದ್ದರೆ ಬೆಣ್ಣೆ ಹಾಕಿ, ಅಥವಾ ಎಣ್ಣೆ ಅಂದರೆ ಎಣ್ಣೆ ಕೂಡ ಹಾಕ್ಕೊಳ್ಬೋದು. ಎಣ್ಣೆನ ಹಾಕಿ ಚೆನ್ನಾಗಿ ಹಿಟ್ಟನ್ನ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆನ ಬಿಸಿ ಮಾಡ್ಕೊಳ್ಬೇಕಾದ ಅಗತ್ಯ ಇಲ್ಲ. ನೋಡಿ, ನಾನಿಲ್ಲಿ ತುಪ್ಪ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಆ ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಕೊಳ್ತಾ ಇದ್ದೇನೆ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೇ ಕಲಸ್ಕೊಳ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕು, ಆ ಥರ ಏನಿಲ್ಲ. ನೋಡಿ, ಈಗ ನೀವು ಹಿಟ್ಟಿನ ಹದ ನೋಡ್ಬೋದಲ್ಲ, ಈ ಥರ ಆದರೆ ಸಾಕು. ಇದನ್ನು ಚೆನ್ನಾಗಿ ಒಮ್ಮೆ ಕಲಸಿಬಿಟ್ಟು ಇದನ್ನು ಒಂದು ಮುಚ್ಚಿ 15 ನಿಮಿಷ ಪಕ್ಕಕ್ಕಿಡಬೇಕು. ಇದನ್ನು 15 ನಿಮಿಷ ಪಕ್ಕಕ್ಕಿಡುವ ಹೊತ್ತಲ್ಲಿ ಇದಕ್ಕೆ ಬೇಕಾದಂತಹ ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ನನ್ನಲ್ಲಿ ಸಕ್ಕರೆ ಪಾಕ ರೆಡಿ ಇದೆ, ಆದ ಕಾರಣ ನಾನು ಸಕ್ಕರೆ ಪಾಕ ಮಾಡ್ತಾ ಇಲ್ಲ, ಅಂದಾಜು ಹೇಳ್ತಾ ಇದ್ದೇನೆ. ನೋಡಿ, ಇದರಲ್ಲಿ 2 ಕಪ್ ಸಕ್ಕರೆ ತಗೊಂಡ್ರೆ 1 ಕಪ್ ನೀರು ಹಾಕ್ಕೊಂಡು 10 ನಿಮಿಷ ಕುದಿಸಿಕೊಂಡ್ರೆ ಸಕ್ಕರೆ ಪಾಕ ರೆಡಿಯಾಗಿರ್ತದೆ. ಈಗ ಸಕ್ಕರೆ ಪಾಕ ರೆಡಿ ಇದ್ದರೂ ಕೂಡ ನಾನು ಇದನ್ನು ಬಿಸಿ ಮಾಡ್ಕೊಳ್ಬೇಕು, ಅಥವಾ ಬೆಲ್ಲದ ಪಾಕ ಕೂಡ ಮಾಡ್ಕೊಳ್ಬೋದು. ಬೆಲ್ಲವನ್ನು ಅಷ್ಟೇ 1.5 ಕಪ್ ಬೆಲ್ಲಕ್ಕೆ 1 ಕಪ್ನಷ್ಟು ನೀರು ಹಾಕ್ಕೊಂಡು ಒಂದು ಸರ್ತಿ ಕುದಿಸ್ಕೊಂಡ್ರೆ ಸಾಕು, ಪಾಕ ಬರಬೇಕಾದ ಅಗತ್ಯ ಇಲ್ಲ. ನೋಡಿ, ಈಗ ನಾನು ಚೆನ್ನಾಗಿ ಈ ಮಾಡಿಟ್ಕೊಂಡಿರುವಂತಹ ಸಕ್ಕರೆ ಪಾಕನನ್ನು ಕುದಿಸಿದ್ದೇನೆ. ಯಾಕಂದರೆ ಬಿಸಿ ಬಿಸಿ ಸಕ್ಕರೆ ಪಾಕ ಇದ್ದರೆ ಒಳ್ಳೇದು ನಮಗೆ. ಆನಂತರ ಇದಕ್ಕೆ 1-2 ಚಿಟ್ಕಾಗುವಷ್ಟು ಏಲಕ್ಕಿ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೇನೆ. ಸಕ್ಕರೆ ಪಾಕದ ಹದ ನೋಡ್ಕೊಳ್ಳಿ, ನಾನು ಮಾಡ್ತಾ ಇರುವಂಥದ್ದು. ನೋಡಿ, ಒಮ್ಮೆ ಕುದಿಸಿ ಆಗುವಾಗಲೇ ಅಂದರೆ ಸಕ್ಕರೆ ಪಾಕ ಈ ಹದಕ್ಕಿದ್ರೆ ಸಾಕು, ಒಂದು ನೂಲು ಬಂದಾಗೆ ಹಾಗೆ ಕಟ್ಟಾದರೆ ಸಾಕು. ನೋಡಿ, ಇವಾಗ ನಾನು ಸ್ಟವ್ ಆಫ್ ಮಾಡಿ ಇಟ್ಕೊಂಡಿದ್ದೇನೆ. ಆನಂತರ ನೋಡಿ, 15 ನಿಮಿಷ ಆಗಿದೆ. ಈಗ ಹಿಟ್ಟು ಎಷ್ಟು ಸ್ಮೂತಾಗಿ ರೆಡಿಯಾಗಿದೆ ನೋಡಿ. ಇನ್ನು ಈ ಹಿಟ್ಟನ್ನು ನಾದ್ಕೊಳ್ಬೇಕಾದಂತಹ ಅಗತ್ಯ ಇಲ್ಲ, ಬಾದುಷದ ಆಕಾರದಲ್ಲಿ ಮಾಡಿಕೊಂಡ್ರೆ ಸಾಕು ಅಷ್ಟೇ. ನೋಡಿ, ನಾನಿಲ್ಲಿ ಸಣ್ಣ ಸಣ್ಣ ಬಾದುಷಗಳನ್ನ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಒಂದು ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಂಡು ಸ್ವಲ್ಪ ಮಧ್ಯದಲ್ಲಿ ಒಂದು ಸಣ್ಣ ತೂತನ ಮಾಡ್ಕೊಳ್ತಾ ಇದ್ದೇನೆ. ಹೀಗೆ ಉಳಿದಂತಹ ಹಿಟ್ಟನ್ನ ಕೂಡ ನಾನು ಇದೇ ರೀತಿಯಲ್ಲಿ ಬಾದುಷ ಮಾಡ್ಕೊಳ್ತೇನೆ. ನೋಡಿ, ಸೈಡ್ ಸೈಡ್ ಬಾದುಷ ಒಡೆದ ಥರ ಇದೆಯಲ್ಲ, ಅದನ್ನು ನೈಸಾಗಿ ಮಾಡ್ಕೊಳ್ಬೇಕಾದಂತಹ ಅಗತ್ಯ ಇಲ್ಲ. ಈ ಒಡೆದ ಥರ ಇದ್ದರೆ ಚೆನ್ನಾಗಿ ಈ ಸಕ್ಕರೆ ಪಾಕನ ಹೀರ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ. ನೋಡಿ, ಬೇಗ ಬೇಗ ಎಲ್ಲವನ್ನು ಇದೇ ಥರ ಮಾಡ್ಕೊಳ್ತೇನೆ. ನೋಡಿ, 2 ಕಪ್ ಹಿಟ್ಟಿನಿಂದ ಇಷ್ಟು ಬಾದುಷ ರೆಡಿಯಾಗಿದೆ. ಇದನ್ನು ನಾವಿನ್ನು ಕರೆದುಕೊಳ್ಬೇಕು. ಎಣ್ಣೆ ಬಿಸಿಯಾಗಿ ರೆಡಿಯಾಗಿದೆ. ಎಣ್ಣೆ ತುಂಬ ಬಿಸಿಯಾಗಿರಬಾರ್ದು. ಹದ ಬಿಸಿಯಾಗುವಾಗ ಸಣ್ಣ ಉರಿಯಲ್ಲಿಟ್ಟುಕೊಂಡು ಎಣ್ಣೆಯಲ್ಲಿ ತುಂಬುವಷ್ಟು ಬಾದುಷವನ್ನು ಹಾಕಿ ಮಗಚಿ ಮಗಚಿ ಬೇಯಿಸ್ಕೊಳ್ಬೇಕು. ನೋಡಿ, ಸೌಟಿನ ಮೂಲಕ ಇದನ್ನು ಮಗಚಿ ಹಾಕಿಕೊಂಡು 1 ನಿಮಿಷಗಳ ಕಾಲ ಬೇಯಿಸ್ಕೊಳ್ಬೇಕು. ಗಮನಿಸಬೇಕಾದಂತಹ ವಿಷಯ ಏನು ಅಂತ ಹೇಳಿದರೆ, ಎಣ್ಣೆ ತುಂಬ ಬಿಸಿಯಾಗಿರಬಾರ್ದು, ಅಂದರೆ ಹೊಗೆ ಎಲ್ಲ ಹೋಗ್ತದಲ್ಲ ಆ ಥರ ಬಿಸಿಯಾಗಿರಬಾರ್ದು. ಆ ನಂತರ ದೊಡ್ಡ ಉರಿಯಲ್ಲಿ ಇದನ್ನು ಬೇಯಿಸ್ಕೊಳ್ಬಾರ್ದು, ಸಣ್ಣ ಉರಿಯಲ್ಲೇ ಇದನ್ನು ಬೇಯಿಸ್ಕೊಳ್ಬೇಕು. ನಾವು ಆಗಾಗ ಸೌಟ್ ಹಾಕ್ಕೊಳ್ಬೇಕಾದ ಅಗತ್ಯ ಇಲ್ಲ. ಒಮ್ಮೆ ಮಗಚಿ ಹಾಕಿ ಬೇಯಿಸ್ಕೊಂಡು ಆ ನಂತರ ಪುನಃ ಸ್ವಲ್ಪ ಹೊತ್ತಿನ ನಂತರ ಪುನಃ ಮಗಚಿ ಹಾಕ್ಕೊಂಡ್ರೆ ಸಾಕು. ಹೀಗೆ ಬೆಂದಿರುವಂತಹ ಬಾದುಷನ ನಾನು ಮಾಡಿಟ್ಕೊಂಡಿರುವಂತಹ ಸಕ್ಕರೆ ಪಾಕಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಬಿಸಿ ಬಿಸಿಯಾಗಿರುವಂತಹ ಬಾದುಷನ ಸ್ವಲ್ಪ ಬಿಸಿಯಾಗಿರುವಂತಹ ಸಕ್ಕರೆ ಪಾಕಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಬಾದುಷಕ್ಕಾಗಿರಲಿ ಸಕ್ಕರೆ ಪಾಕಕ್ಕಾಗಿರಲಿ ನಾನು ಕಲರ್ನ ಮಿಕ್ಸ್ ಮಾಡಿಲ್ಲ. ಬೇಕಿದ್ದರೆ ಕಲರ್ ಪೌಡ್ರನ್ನ ಹಾಕ್ಕೊಳ್ಬೋದು, ಅರಶಿಣ ಅಥವಾ ಏನಾದರೂ ಕೆಂಪು ಪೌಡ್ರ್ಗಳನ್ನ ಬೇಕಾದ್ರೆ ಹಾಕ್ಕೊಳ್ಬೋದು. ನೋಡಿ, ಇಲ್ಲಿ ಇದನ್ನು ಒಮ್ಮೆ ನಾನು ಚೆನ್ನಾಗಿ ಈ ಸಕ್ಕರೆ ಪಾಕದಲ್ಲೊಮ್ಮೆ ಮಗಚಿ ಮುಚ್ಚಿಟ್ಕೊಳ್ತಾ ಇದ್ದೇನೆ. ಹಾಗೆ ಉಳಿದಂತಹ ಬಾದುಷನ ಇದೇ ತರಹ ಎಣ್ಣೆಯಲ್ಲಿ ಹಾಕಿ ಬೇಯಿಸ್ಕೊಳ್ತಾ ಇದ್ದೇನೆ. ನೋಡಿದ್ರಲ್ಲ, ಮನೆಯಲ್ಲೇ ಇರುವಂತಹ ಕಡಿಮೆ ಸಾಮಗ್ರಿಗಳಿಂದ ಎಷ್ಟು ಸುಲಭವಾಗಿ ಈ ಬಾದುಷ ರೆಸಿಪಿ ಮಾಡ್ಬೋದು ಅಂತೇಳಿ. ಹಾಗಾದರೆ ಯಾಕೆ ತಡ, ನೀವು ಕೂಡ ನಿಮ್ಮ ಮನೇಲಿ ಮಾಡಿ ಯಾವ ರೀತಿ ಬಂದಿದೆ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಚಾನಲ್ನ ಸಪೋರ್ಟ್ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಫಾರ್ವರ್ಡ್ ಮಾಡಿ. ನೋಡಿ, ಮೊದಲಿಗೆ ಬೇಯಿಸಿ ಸಕ್ಕರೆ ಪಾಕದಲ್ಲಿ ಹಾಕ್ಕೊಂಡಿರುವಂತಹ ಬಾದುಷ ಸಕ್ಕರೆ ಪಾಕ ಹೀರಿ ರೆಡಿಯಾಗಿದೆ. ಇನ್ನು ಪುನಃ ಬೇಯಿಸಿದಂತಹ ಬಾದುಷವನ್ನು ಇದೇ ಸಕ್ಕರೆ ಪಾಕದಲ್ಲಿ ಹಾಕ್ಕೊಂಡಿದ್ದೇನೆ. ನೋಡಿ, ಇದನ್ನು ಕೂಡ ಒಂದು 5 ನಿಮಿಷಗಳ ಕಾಲ ಮುಚ್ಚಿ ಇಡ್ತಾ ಇದ್ದೇನೆ. ನೋಡಿ, ಈಗ ಬಾದುಷ ರೆಡಿಯಾಗಿದೆ. ಎರಡು ಕೂಡ ಬಾದುಷ ರೆಡಿಯಾಗಿದೆ. ಇದು ಸ್ವಲ್ಪ ಬಿಳಿ ಬಣ್ಣ ಇದೆ, ಇದನ್ನು ಸ್ವಲ್ಪ ಕಡಿಮೆ ಬೇಯಿಸ್ಕೊಂಡಿದ್ದೇನೆ. ನೋಡಿ, ಸ್ಮೂತಾಗಿ ಇದೆ, ಈ ಥರ ಆಗ್ತದೆ. ಸ್ವಲ್ಪ ಜಾಸ್ತಿ ಅಂದರೆ ಕರುಕುರುವಾಗಿ ಕ್ರಿಸ್ಪಿಯಾಗಿರಬೇಕಿದ್ರೆ ಈ ಥರ ಸ್ವಲ್ಪ ಜಾಸ್ತಿ ಬೇಯಿಸ್ಕೊಳ್ಳಿ. ನೋಡಿ, ಕ್ರಿಸ್ಪಿಯಾಗಿರುವಂತಹ ಬಾದುಷ ಕೂಡ ರೆಡಿಯಾಗಿದೆ. ಇದೇ ತರಹದ ಶುಚಿ ಹಾಗೂ ರುಚಿಯಾಗಿರುವಂತಹ ತುಂಬಾ ಸುಲಭ ರೀತಿಯಲ್ಲಿ ಮಾಡುವಂತಹ ಬಾದುಷನ ನೀವು ಕೂಡ ನಿಮ್ಮ ಮನೇಲಿ ಮಾಡಿ ಹೇಗೆ ಬಂದಿದೆ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ರೆಸಿಪಿ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಫಾರ್ವರ್ಡ್ ಮಾಡಿ. ಈ ಚಾನಲ್ನ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಮಾಡಿ. Thank you. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ರಾಮ್ ರಾಮ್.